ಎಲ್ರಿಗೂ ನಮಸ್ಕಾರ. ಇವತ್ತು ಭಾನುವಾರದ ಸ್ಪೆಷಲ್ ರುಚಿಯಾದ ಮಟನ್ ಸಾಂಬಾರು, ಹಾಗೆ ಸಿಂಪಲ್ಲಾಗಿ ರುಚಿಯಾಗಿ ಮಾಡುವಂತಹ ಗೀ ರೈಸ್. ನಿನ್ನೆ ನನ್ನ ಫ್ರೆಂಡ್ ಸಿಕ್ಕಿದ್ರು. ಅವರು ಯಾವುದೋ ಬೀಗ್ರೂಟಕ್ಕೆ ಹೋಗಿದ್ರಂತೆ. ಏನಪ್ಪ ಎಷ್ಟು ಚೆನ್ನಾಗಿ ಮಟನ್ ಸಾರು ಗೀ ರೈಸು ಮಾಡಿದ್ರು, ತುಂಬ ಚೆನ್ನಾಗಿತ್ತು, ನಮ್ಮ ಮನೇಲಿ ಮಾಡಿದ್ರೆ ಹಾಗೆ ಆಗೋದೇ ಇಲ್ಲ ಅಂತನ್ಬಿಟ್ಟು ಹೇಳ್ತಾ ಇದ್ರು. ಅದಕ್ಕೆ ನಾನಂದೆ, ನಮ್ಮ ಮನೆಗೆ ಬನ್ನಿ ಒಂದಿನ, ನಿಮಗೆ ಮಟನ್ ಸಾರು ಮಾಡಿ ತೋರಿಸ್ತೀನಿ, ಗೀ ರೈಸ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದೆ. ಆಮೇಲೆ ಅವರು ನಮ್ಮನೆ ಮಟನ್ ಸಾರು ಗೀ ರೈಸು ತಿಂದು ನೋಡಿದ್ಮೇಲೆ, ಹೌದು ಇದು ಬೀಗ್ರೂಟದ ಮನೇಲಿ ತಿಂದಷ್ಟೇ ಇದು ಅಷ್ಟೇ ರುಚಿಯಾಗಿದೆ, ಹೇಗ್ ಮಾಡಿದ್ರಿ ಇಷ್ಟು ಚೆನ್ನಾಗಿದೆಯಲ್ಲ ಇದು, ನನಗೂ ಹೇಳ್ಕೊಡಿ ಅಂದ್ರು. ಹಾಗಾಗಿ ಅವ್ರಿಗೆ ನಾನು ಹೇಗ್ ಮಾಡಿದೆ ಅಂತ ತೋರಿಸುವಾಗ ನಿಮಗೂ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಆಯ್ತಾ? ಬನ್ನಿ ವಿಡಿಯೋ ಶುರು ಮಾಡ್ತೀನಿ. ನಾನಿಲ್ಲಿ ಆರು ಈರುಳ್ಳಿ ತಗೊಂಡಿದ್ದೀನಿ ದೊಡ್ಡ ಸೈಜಿಂದು, ಮತ್ತೆ ಒಂದು ಎರಡು ಚಕ್ಕೆ, ಮತ್ತೆ ಒಂದು ಸ್ವಲ್ಪ ಲವಂಗ, ಒಂದು ಏಳೆಂಟು ಲವಂಗ ತಗೊಂಡಿದ್ದೀನಿ, ಮತ್ತೆ ಒಂದು ಸ್ವಲ್ಪ ಶುಂಠಿ, ಒಂದು ಹೆಬ್ಬೆಟ್ಟಿನ ಗಾತ್ರಕ್ಕಿಂತಲೂ ಹೆಚ್ಚು ಶುಂಠಿ, ಮತ್ತೆ ಕೊತ್ತಂಬರಿ ಸೊಪ್ಪು, ಮತ್ತೆ ಮೆಂತ್ಯ ಸೊಪ್ಪು, ಮತ್ತೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಗಸಗಸೆ ತಗೊಂಡಿದ್ದೀನಿ. ಇಷ್ಟು ಪದಾರ್ಥಗಳನ್ನು ನಾನು ಈಗ ಮಸಾಲೆಗೆ ಅಂತ ತಗೊಂಡಿರೋದು. ಅದರಲ್ಲಿ ಹಸಿ ಮಸಾಲೆ ಬೇರೆ, ಮತ್ತೆ ಹುರ್ಕೊಂಡಿರೋದು ಮಸಾಲೆ ಬೇರೆ ಮಾಡ್ತೀನಿ. ಒಂದು ಹೋಳು ತೆಂಗಿನಕಾಯಿ ತಗೊಂಡಿದ್ದೀನಿ. ಇದರಲ್ಲೇ ನಾನು ಒಂದು ಸ್ವಲ್ಪ ಗೀ ರೈಸ್ಗೆ ಹಾಕ್ತೀನಿ, ಇನ್ನು ಬಾಕಿದನ್ನ ನಾನು ಸಾಂಬಾರ್ಗೆ ಹಾಕ್ತೀನಿ. ನೋಡಿ, ನಾನು ಈರುಳ್ಳಿನ ಈಗ ಬಿಡಿಸ್ಕೊಂಡು ಹಸಿ ಮಸಾಲೆಗೆ ಬೇರೆ ಮತ್ತೆ ಹುರಿಯೋ ಮಸಾಲೆಗೆ ಬೇರೆ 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 ತೆಗೆದಿಟ್ಟಿದ್ದೀನಿ. ಎರಡು ಈರುಳ್ಳಿನ ನಾನು ಇಲ್ಲಿ ಹಸಿ ಮಸಾಲೆಗೆ ತಗೊಂಡಿದ್ದೀನಿ. ಇನ್ನು ನಾಲ್ಕು ಈರುಳ್ಳಿನ ನಾನು ಹುರಿಯೋಕೆ ಫ್ರೈ ಮಾಡೋಕೆ ತಗೊಂಡಿದ್ದೀನಿ. ಇದನ್ನ ಫ್ರೈ ಮಾಡ್ಕೋಬೇಕು. ಈಗ ಈರುಳ್ಳಿ ಕಟ್ ಮಾಡುವಾಗ ನಾನು ಇನ್ನೊಂದು ಈರುಳ್ಳಿ ಎಕ್ಸ್ಟ್ರಾ ಹಾಕ್ಕೊಂಡೆ, ಐದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಹುರಿಯೋಕೆ. ಯಾಕೆಂದ್ರೆ ಸ್ವಲ್ಪ ಸಾಂಬಾರ್ ಜಾಸ್ತಿ ಬೇಕು ಅಂತಂದ್ರೆ ನಾವು ಇನ್ನೊಂದು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ನೋಡಿ, ಹೀಗೆ ಹುರ್ಕೋಬೇಕು, ಕೆಂಪಾಗಬೇಕು ಅದು, ಹಸಿ ಹಸಿ ವಾಸನೆ ಎಲ್ಲ ಹೋಗಿ ಕೆಂಪಗಾಗಬೇಕು. ನಾವು ಈರುಳ್ಳಿ ಹುರ್ಕೊಳ್ಳೋಕೆ ಒಂದು ಮೂರ್ನಾಲ್ಕು ಚಮಚ ಎಣ್ಣೆ ಹಾಕಿದ್ದೀನಿ, ಮತ್ತೆ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಮತ್ತೆ ಒಂದು ಚಮಚದಷ್ಟು ಅಕ್ಕಿ ಹಾಕಿದ್ದೀನಿ. ಈ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ಸಾಂಬಾರು ಕಲರ್ ಬರುತ್ತೆ, ಒಳ್ಳೆ ಕಲರು. ಮತ್ತೆ ಈ ಅಕ್ಕಿ ಹಾಕೋದ್ರಿಂದ ಇದು ಸಾಂಬಾರು ಸ್ವಲ್ಪ ಮಂದಕ್ಕೂ ಬರುತ್ತೆ, ಮತ್ತೆ ಟೇಸ್ಟು ಆಗುತ್ತೆ. ಹಾಗಾಗಿ ನಾವು ಒಂದು ಸ್ಪೂನ್ ಅಕ್ಕಿ ಹಾಕಿದ್ರೆ ಸಾಕು. ಬ್ಯಾಡಗಿ ಮೆಣಸಿನ್ಕಾಯಿ ನಾನೊಂದು ನಾಲ್ಕು ಹಾಕಿದ್ದೀನಿ, ಬೇಕಿದ್ರೆ ಇನ್ನೂ ಒಂದೆರಡು ಹೆಚ್ಚಿಗೆ ಹಾಕೊಂಡ್ರು ಏನೂ ಆಗಲ್ಲ, ಚೆನ್ನಾಗಿರುತ್ತೆ.
ಮತ್ತು ಹಸಿ ಈರುಳ್ಳಿಗೆ ಚಿಲ್ಲಿ ಪೌಡರು ಎರಡು ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ಕೊತೀನಿ.
ಇದೆಲ್ಲ ಹುರ್ಕೊಂಡ್ಮೇಲೆ ನೋಡಿ ಹೀಗೆ ಕೆಂಪು ಹುರ್ ಹಾ ಹುರ್ಕೋಬೇಕು ನಾವು, ಸೀದಿಸ್ಬಾರ್ದು. ನಮಗೆ ಆಮೇಲೆ ಚಿಲ್ಲಿ ಪೌಡರ್ ಎಷ್ಟು ಬೇಕು ಅಷ್ಟು ನಿಮಗೆ ಖಾರಕ್ಕೆ ತಕ್ಕ ಹಾಗೆ ನೀವು ಚಿಲ್ಲಿ ಪೌಡರ್ ಹಾಕ್ಕೋಬೋದು.
ಮತ್ತು
ಮತ್ತೆ ನಾನಿಲ್ಲಿ ಎರಡು ಎರಡು ಸ್ಪೂನು ಚಿಲ್ಲಿ ಪೌಡರ್ ಹಾಕಿದ್ದೀನಿ, ಎರಡು ಸ್ಪೂನ್ ಧನಿಯಾ ಪೌಡರ್ ಹಾಕಿದ್ದೀನಿ.
ಒಂದೂವರೆ ಸ್ಪೂನು ಧನಿಯಾ ಪೌಡರು.
ಇದನ್ನ ನಾವು ಮಿಕ್ಸಿಗೆ ಹಾಕೊಂಡು ತುಂಬಾ ನುಣ್ಣಗೆ ರುಬ್ಕೋಬೇಕು, ಒಂದು ಸ್ವಲ್ಪನೂ ತರಿ ಇರಬಾರ್ದು, ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಇದನ್ನ ನಾವು. ನೋಡಿ, ಇವಿಷ್ಟನ್ನು ಹಸಿ ಈರುಳ್ಳಿ ಜೊತೆ ರುಬ್ಕೋಬೇಕು.
ಮಟನ್ ಸಾರಿಗೆ ಹಸಿ ಮಸಾಲೆಗೆ ಈಗ ನಾನು ಹಸಿ ಮಸಾಲೆಯನ್ನು ಗೀ ರೈಸ್ಗೆ ರುಬ್ಕೊಂಡಿದ್ನಲ್ಲ ಅದೇ ಜಾರ್ಗೆ ಇವಾಗ.
ನಾನು ಆಗ್ಲೇ ಹೇಳಿದ್ನಲ್ಲ ಹಸಿ ಮಸಾಲೆಗೆ ಅಂತ ತೆಗೆದಿಟ್ಟಿದ್ದೀನಿ ಈರುಳ್ಳಿ ಅಂತ. ನೋಡಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ ಮತ್ತೆ ಶುಂಠಿ ಇಷ್ಟನ್ನು ಹಾಕ್ಕೊಂಡು ನಾವು ಹಸಿ ಮಸಾಲೆ ಸಪ್ರೇಟಾಗಿ ನಾವು ರುಬ್ಕೋಬೇಕು.
ನೋಡಿ, ಇಲ್ಲಿ ಮಟನ್ ತೊಳೆದಿಟ್ಟಿದ್ದೀನಿ. ಸಾಮಾನ್ಯ ಮಟನ್ ತರುವಾಗಲೂ ಅಷ್ಟೇ, ನಾವು ತುಂಬ ಕೆಂಪಗಿರೋ ಮಟನ್ನು ಅಥವಾ ತುಂಬ ಬೆಳ್ಳಗಿರೋ ಮಟನ್ ತರಬಾರ್ದು. ಸ್ವಲ್ಪ ಪಿಂಕಿಶ್ ಇರಬೇಕು, ಮೀಡಿಯಮ್ ಥರ ಇರುವಂಥ ಕಲರ್ದು ನಾವು ಯಾವಾಗಲೂ ಮಟನ್ ತರಬೇಕು. ಅದು ಚೆನ್ನಾಗಿರುತ್ತೆ, ಟೇಸ್ಟು ಆಗುತ್ತೆ ಮತ್ತು ಬೇಗನೆ ಬೇಯುತ್ತೆ. ಈಗ ಕುಕ್ಕರ್ಗೆ ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅಲ್ಲಿಗೆ ನಾವು ಮಟನ್ ತೊಳೆದಿಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಆದರೂ ನಾವು ಇದನ್ನು ಹುರ್ಕೋಬೇಕು. ಆವಾಗ ಏನಾಗುತ್ತೆ, ಇದು ಅದರದ್ದು ನೀರೆಲ್ಲ ಹೋಗಿ ಇಂಗುತ್ತೆ ನೀರೆಲ್ಲ. ಆವಾಗ ಮಟನ್ ಒಂದು ಹದ ಬರುತ್ತೆ ಬೇಯೋದಕ್ಕೆ. ಈ ಒಂದು ಸರಿಯಾದ ರೀತಿನಲ್ಲಿ ನಾವು ಮಾಡಿದ್ರೆ ಇದು ತುಂಬ ಟೇಸ್ಟಾಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ಇಷ್ಟೊಂದು ಹುರಿಯೋದೇ ಇಲ್ಲ, ಮಟನ್ ಹಾಕ್ತಾರೆ, ಹಿಂದೆನೆ ಮಸಾಲೆ ಹಾಕ್ಬಿಡ್ತಾರೆ. ಹಾಗಾಗಿ ಅದು ಟೇಸ್ಟ್ ಚೇಂಜ್ ಆಗುತ್ತೆ. ಹಾಕೋದು ಅದೇ ಪದಾರ್ಥಗಳೇ ಆದ್ರೂ ಮಾಡೋ ರೀತಿನಲ್ಲಿ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಟೇಸ್ಟು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೋಡಿ, ಇಲ್ಲಿ ಈಗ ನಾನು ಐದು ನಿಮಿಷ ಹುರಿದಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ನಷ್ಟು ಅರಿಶಿನ ಹಾಕ್ಕೊಂಡು ಇನ್ನೊಂದು ಐದು ನಿಮಿಷ ಹುರ್ಕೋಬೇಕು. ನಾವು ಈಗಲೇ ಉಪ್ಪು ಹಾಕಬಾರ್ದು. ಉಪ್ಪು ಹಾಕಿದ್ರೆ ಏನಾಗುತ್ತೆ ಅಂತಂದ್ರೆ ಎಲ್ಲ ಬಿಗಿ ಬಂದ್ಬಿಡುತ್ತೆ ಮಟನ್ ಎಲ್ಲ. ಬಿಗಿ ಬಂದ್ರೆ ಬೇಯೋದಿಲ್ಲ ಜಲ್ದಿ. ಹಾಗಾಗಿ ಸ್ವಲ್ಪ ನಾವು ಅರಿಶಿಣದಲ್ಲಿ ಒಂದು ಐದು ನಿಮಿಷ ಹುರಿದ ಮೇಲೆ ಆಮೇಲೆ ನಾವು ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಅಂದ್ರೆ ಇದು ಮಟನ್ ಬೇಯೋಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಸಾಂಬಾರು ಮಾಡುವಾಗ ಅದಕ್ಕೆ ಬೇರೆ ಉಪ್ಪು ಹಾಕ್ಕೊಳ್ತೀನಿ. ಹಾಗಾಗಿ ನಾವು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ರೆ ಸಾಕು ಈಗ ಮಟನ್ ಬೇಯೋದಕ್ಕೆ. ಈಗ ಹಸಿ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಮೊದಲು ಹಸಿ ಮಸಾಲೆ ಹಾಕಿ ನಾವು ಮಟನ್ನ ಬೇಯಿಸ್ಕೊಂಡ್ಬಿಡ್ಬೇಕು. ಆಮೇಲೆ ನಾವು ಹುರಿದಿದ್ದ ಮಸಾಲೆ ಹಾಕಬೇಕು. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಏಕೆಂದರೆ ನೀವು ಸ್ಕಿಪ್ ಮಾಡಿಬಿಟ್ರೆ ಈ ಮೆಥಡ್ ಹೇಗೆ ಅಂತ ಗೊತ್ತಾಗಲ್ಲ. ಮಟನ್ ಸಾಂಬಾರ್ ಎಲ್ಲರೂ ಮಾಡ್ತಾರೆ, ಆದರೆ ಇದೇ ಮೆಥಡೇ ಬೇರೆ ಇದು. ಈ ರೀತಿನಲ್ಲಿ ನಾವು ಮಟನ್ ಸಾರು ಮಾಡಿದ್ರೆ ಬೀಗ್ರೂಟದಲ್ಲಿ ಮಾಡುವಂಥ ಮಟನ್ ಸಾಂಬಾರ್ ಟೇಸ್ಟೇ ಇದು ಬರುತ್ತೆ. ಈಗ ಕುಕ್ಕರ್ ಮುಚ್ಚಿಬಿಡೋಣ. ಅದು ಮಟನ್ನು ಬೇಯೋವರೆಗೆ ನಾವು ಈಗ ಮಸಾಲೆ ಹುರ್ಕೊಂಡಿದ್ವಲ್ಲ, ಅದ್ರ ಜೊತೆ ತೆಂಗಿನಕಾಯಿ ಹಾಕ್ಕೊಂಡು ಆ ಮಸಾಲೆಗಳನ್ನು ಈಗ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಈಗ ತೆಂಗಿನಕಾಯಿ ಜೊತೆ ಮಸಾಲೆ ಹುರ್ಕೊಂಡಿದ್ವಲ್ಲ, ಅದನ್ನ ಹಾಕೊಂಡು ರುಬ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇನೆ ತುಂಬ ನಾವು ನುಣುಪಾಗಿ ರುಬ್ಕೋಬೇಕು, ತರಿ ತರಿ ಮಾಡಬಾರ್ದು, ತುಂಬ ನುಣ್ಣಗೆ ರುಬ್ಕೋಬೇಕು ಇದನ್ನು. ನೋಡಿ, ಹಸಿ ಈರುಳ್ಳಿ ಮಸಾಲೆ ಹಾಕಿ ಮಟನ್ ಬೇಯೋಕೆ ಇಟ್ಟಿದ್ವಲ್ಲ, ಮಟನ್ ಚೆನ್ನಾಗಿ ಬೆಂದಿದೆ. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿದೆ ಇದಕ್ಕೆ. ಈಗ ನಾವು ಹುರಿದಿದ್ದ ಮಸಾಲೆ ಈಗ ರುಬ್ಕೊಂಡ್ವಲ್ಲ, ಅದನ್ನ ಇಲ್ಲಿಗೆ ಹಾಕಬೇಕು. ನೋಡಿ, ಮಸಾಲೆ ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ, ಕಾಣ್ತಾ ಇದೆ ಅಲ್ವಾ? ನೋಡಿ, ಹೀಗೆ ರುಬ್ಕೋಬೇಕು. ನಾವು ಎಷ್ಟೋ ಥರ ಮಾಡ್ಬೋದು, ಆದರೆ ನಾವು ಹೇಗೇಗೋ ಮಾಡಿಬಿಟ್ರೆ ಅದು ಬೇರೆ ಟೇಸ್ಟೇ ಚೇಂಜ್ ಆಗೋಗುತ್ತೆ. ನೋಡಿ, ಇದೇ ಪ್ರೊಸೀಜರಲ್ಲಿ ಮಾಡಿದ್ರೆ ಮಟನ್ ಸಾಂಬಾರು ತುಂಬ ಚೆನ್ನಾಗಾಗೋದು. ನೋಡಿ, ಇದನ್ನು ಈಗ ನಾವು ಕಲಸಿಟ್ಬಿಟ್ಟು ಚೆನ್ನಾಗಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಅಂದರೆ ಮೊದಲೇ ನಾವು ಮಟನ್ ಬೇಯುವಾಗ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಇವಾಗ ಸಾಂಬಾರ್ಗೆ ಎಷ್ಟು ಬೇಕು ಹಾಗೆ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಕ್ಕೊಂಡು ಇದನ್ನು ಬೇಯೋಕ್ಕಿಡಬೇಕು.
ಕೊತ್ತಂಬರಿ ಸೊಪ್ಪನ್ನ ನಾವು ಹಸಿ ಮಸಾಲೆ ಜೊತೆ ಆಡಿಸ್ಕೊಂಡಿದ್ವಿ. ಈಗ ಮೆಂತ್ಯ ಸೊಪ್ಪು ಇಟ್ಕೊಂಡಿದ್ವಲ್ಲ, ಆ ಮೆಂತ್ಯ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಕೊಂಡು ಈಗ ಸಾಂಬಾರಿಗೆ ಸೇರಿಸ್ಬೇಕು. ಈ ಮೆಂತ್ಯ ಸೊಪ್ಪು ಇದೆಯಲ್ಲ, ಇದು ಮಟನ್ ಸಾಂಬಾರ್ಗೆ ತುಂಬ ಟೇಸ್ಟ್ ಕೊಡುತ್ತೆ. ಮತ್ತು ಇದ್ರ ಜೊತೆ ನೀವು ಇದ್ರೆ ಒಂದು ಸ್ವಲ್ಪ ನುಗ್ಗೆ ಸೊಪ್ಪು ಹಾಕ್ಬೋದು. ನುಗ್ಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎರಡೂ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ ಮಟನ್ ಸಾಂಬಾರ್ಗೆ. ಮೊದಲಿಗೆಲ್ಲ ಚಿಕ್ಕಿ ಸೊಪ್ಪು ಅಂತ ಬರ್ತಾ ಇತ್ತು. ನಾವು ಸಾಮಾನ್ಯವಾಗಿ ಚಿಕ್ಕಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎರಡನ್ನೂ ನಾವು ಸಾಂಬಾರಿಗೆ ಹಾಕ್ತಾ ಇದ್ವಿ. ಆದರೆ ಈಗ ಯಾಕೋ ಚಿಕ್ಕಿ ಸೊಪ್ಪು ಕಾಣ್ತಾ ಇಲ್ಲ. ಹಾಗಾಗಿ ಮೆಂತ್ಯ ಸೊಪ್ಪಂತೂ ಖಂಡಿತ ನಾವು ಮಟನ್ ಸಾಂಬಾರಿಗೆ ಸೇರಿಸ್ತೀವಿ. ಇದನ್ನ ಈಗ ನಾವು ಸ್ವಲ್ಪ ಹೊತ್ತು ಬೇಯೋಕಿಡೋಣ. ಇದು ಬೇಯ್ತಾ ಇರಲಿ. ಅಷ್ಟೊತ್ತವರೆಗೆ ನಾವು ಅಲ್ಲಿ ಗೀ ರೈಸ್ಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಇಲ್ಲಿ ನಾನು ಗೀ ರೈಸ್ಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ ನೋಡಿ ಇಷ್ಟು. ಮತ್ತು ಸ್ವಲ್ಪ ಚಕ್ಕೆ ಲವಂಗ ತೊಗೊಂಡಿದ್ದೀನಿ, ಏಲಕ್ಕಿ ಒಂದು ಮೂರು ನಾಲ್ಕು ಏಲಕ್ಕಿ ಮತ್ತು ಸ್ವಲ್ಪ ಚಕ್ಕೆ ಲವಂಗ, ಮತ್ತು ಹಸಿಮೆಣಸಿನ್ಕಾಯಿ ಎರಡು, ಮತ್ತು ಇದು ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ ಮತ್ತು ಇನ್ನೊಂದು ಚಕ್ಕೆ ಒಗ್ಗರಣೆಗೆ, ಮತ್ತು ಧನಿಯಾ ಪುಡಿ ಸ್ವಲ್ಪ ತಗೊಂಡಿದ್ದೀನಿ. ಇಷ್ಟು ನಾನು ಗೀ ರೈಸಿಗೆ ತೊಗೊಂಡಿರೋದು ಇಷ್ಟೇನೆ, ಇನ್ನು ಬೇರೆ ಏನೂ ಹಾಕೋ ಹಾಗಿಲ್ಲ. ಕೆಲವರು ಈ ಗೀ ರೈಸ್ಗೆ ಬೆಳ್ಳುಳ್ಳಿ ಹಾಕ್ತಾರೆ, ಹಸಿ ಶುಂಠಿ ಹಾಕ್ತಾರೆ, ಮತ್ತು ಮಟನ್ದು ಚರ್ಬಿ ಹಾಕ್ತಾರೆ. ಅದೆಲ್ಲ ಹಾಕಿದ್ರೆ ಏನಾಗುತ್ತೆ, ಅದೊಂಥರ ಬಾತ್ ಟೇಸ್ಟ್ ಬಂದ್ಬಿಡುತ್ತೆ. ನಾವು ಮಟನ್ ಸಾರ್ಗೇನೆ ಮಸಾಲೆ ಎಲ್ಲ ಹಾಕಿರೋದ್ರಿಂದ ಅದೆಲ್ಲ ನಾವೇನು ಹಾಕೋದು ಬೇಕಾಗಿಲ್ಲ, ಸಿಂಪಲ್ಲಾಗಿ ಇಷ್ಟೇ ಹಾಕಿದ್ರೆ ಸಾಕು. ನೋಡಿ, ಈಗ ಗೀ ರೈಸ್ಗೆ ನಾನು ಪಾತ್ರೆ ಇಟ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆ ಮಾಡ್ಕೊಳ್ಳೋಕೆ. ಏಲಕ್ಕಿ ಮತ್ತು ಚಕ್ಕೆ ಲವಂಗ ಮತ್ತು ಪಲಾವ್ ಎಲೆ ಮತ್ತು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ವಲ್ಲ, ಇದನ್ನೆಲ್ಲ ಹಾಕಿ ನಾವು ಒಗ್ಗರಣೆ ಮಾಡ್ಕೋಬೇಕು. ಮತ್ತು ಗೀ ರೈಸ್ಗೆ ಈ ಮಸಾಲೆ ಪದಾರ್ಥ ಎಲ್ಲ ರುಬ್ಬೋಕೆ ತೊಗೊಂಡಿದ್ವಲ್ಲ, ಅದು ಈಗ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ. ಅದನ್ನು ಈಗ ಇಲ್ಲಿ ಸೇರಿಸ್ತಾ ಇದ್ದೀನಿ. ಒಂದು ಐದು ನಿಮಿಷ ಇದನ್ನು ನಾವು ಈ ಒಗ್ಗರಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಹಸಿ ಮಸಾಲೆ ಎಲ್ಲ ಹೋಗಬೇಕು. ಆಮೇಲೆ ನಮಗೆ ಒಂದು ಸ್ಪೂನಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ ಇದಕ್ಕೆ. ನಾವು ಎಷ್ಟು ಅಕ್ಕಿ ಹಾಕ್ಕೊಳ್ತೀವಿ ಅದ್ರ ಮೇಲೆ ನಾವು ಉಪ್ಪು ನೋಡಿ ಹಾಕ್ಕೋಬೇಕಾಗತ್ತೆ. ನೋಡಿ, ನಾನು ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅಂದರೆ ಒಂದು ಅರ್ಧ ಕೆ ಜಿ ಅಥವಾ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇರ್ಬೋದು, ಅಷ್ಟು ತೊಗೊಂಡಿದ್ದೀನಿ. ಅಷ್ಟಕ್ಕೆ ಇಷ್ಟು ಮಸಾಲೆ ಮತ್ತು ಉಪ್ಪು ಒಂದು ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ, ಬೆಂದಿದೆ ಚೆನ್ನಾಗಿ. ಈಗ ನಾವು ಇದಕ್ಕೆ ಅಕ್ಕಿ ಹಾಕ್ಕೋಬೇಕು. ಅಕ್ಕಿ ಮತ್ತು ನೀರು ಯಾವ ಅಳತೆಗೆ ಹಾಕ್ಕೋಬೇಕು ಅಂತಂದರೆ, ಎರಡು ಬಟ್ಲು ಅಕ್ಕಿ ಹಾಕಿದ್ರೆ ನಾಲ್ಕು ಬಟ್ಲು ನೀರು ಹಾಕಬೇಕಾಗುತ್ತೆ. ಅಂದರೆ ನಾಲ್ಕು ಬಟ್ಲು ನೀರು ಹಾಕಿದ್ರೆ ಉದುರು ಉದುರಾಗಿ ಚೆನ್ನಾಗಾಗುತ್ತೆ ಅನ್ನ. ಆದರೆ ಸ್ವಲ್ಪ ಅಷ್ಟು ಉದುರು ಬೇಡ, ನಮಗೆ ವಯಸ್ಸಾದವರಿದ್ರೆ ಅಷ್ಟು ಉದುರುದ್ರ ತಿನ್ನೋದಿಲ್ಲ ತಿನ್ನೋದಿಲ್ಲ ಅಂತ ಅನ್ನೋದಾದ್ರೆ ಬೇಕಿದ್ರೆ ನೀವು ನಾಲ್ಕೂವರೆ ಬಟ್ಲು ಬೇಕಿದ್ರು ಹಾಕ್ಕೋಬೋದು. ಒಂದು ಅರ್ಧ ಬಟ್ಲು ಜಾಸ್ತಿ ನೀರು ಹಾಕ್ಕೊಳ್ಳಿ. ನೋಡಿ, ಈಗ ಒಂದೊಳ್ಳೆ ಗೀ ರೈಸ್ ರೆಡಿ ಆಯಿತು. ಮತ್ತು ಮಟನ್ ಸಾಂಬಾರು ರೆಡಿಯಾಗಿದೆ. ನೋಡಿ, ಕಲ್ಲರ್ ನೋಡಿದರೆ ಎಷ್ಟು ಚೆನ್ನಾಗಿದೆ, ಮತ್ತು ಹಾಗೇನೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಇದೇ ರೀತಿ ಮನೆಯಲ್ಲಿಯೂ ಸಿಂಪಲ್ಲಾಗಿ ಗೀ ರೈಸ್ ಮಾಡಿಕೊಂಡು ಮಟನ್ ಸಾರು ಇದೇ ರೀತಿ ಮಾಡಿ ನೋಡಿ ಹೇಗೆ ಬರುತ್ತೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತಿಳಿಸ್ತೀರಾ ಅಲ್ಲ? ಬೇರೆ ಇನ್ನೇನಾದರೂ ನಾನ್ ವೆಜ್ ಐಟಮ್ ಮಾಡಬೇಕು ಅಂತ ಇದ್ದರೆ ನೀವು ಕಮೆಂಟ್ನಲ್ಲಿ ತಿಳಿಸಿ, ನಾನು ಮಾಡಿ ತೋರಿಸ್ತೀನಿ.
ಫ್ರೆಂಡ್ಸ್, ವಿಡಿಯೋ ನೋಡಿ ಸುಮ್ಮನೆ ಆಗಬೇಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಪಕ್ಕದಲ್ಲೇ ಇರುವಂಥ ಲೈಕ್ ಬಟನ್ನ ಒತ್ತಿ. ಮತ್ತು ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.